ಅನಂತರದಲ್ಲಿ ಬೇಕಾದದ್ದು ವಿಪರೀತ ತಿಳುವಳಿಕೆಯ ಉಚ್ಚಾಟನೆ. ನಂತರದಲ್ಲಿ ಬೇಕಾದದ್ದು ದೇವರ ಬಗ್ಗೆ ಸರಿಯಾದ ತಿಳುವಳಿಕೆ. ಇದು ಮೂರನ್ನು ವಾದಿರಾಜರು ಪ್ರಾರ್ಥನೆ ಮಾಡ್ತಾರೆ. ಆನಂದ ತೀರ್ಥ ವರದೆ, ಆನಂದ ತೀರ್ಥರಿಗೆ ವರವನ್ನು ಕೊಟ್ಟವರೇ. ಏನು ವರ ಕೊಟ್ಟದ್ದು ಅಂತ ಕೇಳಿದರೆ ಆನಂದ ತೀರ್ಥರೇ ಹೇಳಿದರು, ಆನಂದ ತೀರ್ಥ ಪರ ಆನಂದ ವರದ, ಆನಂದ ತೀರ್ಥ ಪರಾನಂದ ವರದ ದ್ವಾದಶ ಸ್ತೋತ್ರದ 12ನೆಯ ಸ್ತೋತ್ರ ಅದು. ಆನಂದ ತೀರ್ಥರಿಗೆ ಶ್ರೇಷ್ಠವಾದ ನೆಮ್ಮದಿಯನ್ನು ಕೊಟ್ಟವ. ಸತ್ಯ ನಮಗೆ ಜೀವನದಲ್ಲಿ ಬೇಕಾಗಿರತಕ್ಕಂಥ ವರ ಅಂದರೆ ಇದೇ ವರ. ವಧುವರ ಎನ್ನುವುದೊಂದು ವರ ಅಂತ ಉಂಟು. ಆಮೇಲೆ ದೇವರ ಪ್ರಾರ್ಥನೆ ಮಾಡಿದೆ, ತಪಸ್ಸು ಮಾಡಿದೆ, ದೇವರು ವರ ಕೊಟ್ಟ ಅಂತ ಉಂಟು. ಅದಕ್ಕಂದು ದೇವರು ಏನು ಕೊಟ್ಟದ್ದು ಕೂಡ ನಮಗೆ ದಕ್ಕಬೇಕಾದರೆ ಮೊದಲು ಬೇಕಾದದ್ದು ಮಾನಸಿಕ ನೆಮ್ಮದಿ. ಆದ್ದರಿಂದ ಬುಡದಂತೆ ಇರತಕ್ಕಂಥದ್ದು ಮಾನಸಿಕ ನೆಮ್ಮದಿ. ಮಾನಸಿಕ ನೆಮ್ಮದಿ ಉಂಟ ಮನೆಯಲ್ಲಿ ಉಣ್ಣತಕ್ಕಂಥ ಗಂಜಿಯೂ ಕೂಡ ಮೃಷ್ಟಾನ್ನ. ಮನಸ್ಸಿಗೆ ನೆಮ್ಮದಿ ಇಲ್ಲವ ಪಂಚಭಕ್ಷ ಪರಮಾನ್ನವೂ ಕೂಡ ಗಂಜಿಕ್ಕಿಂತ ಕಡಿಮೆ. ಆಗ ನಮಗೆ ಬೇಕಾದದ್ದು ಜೀವನದಲ್ಲಿ ಏನು ಅಂತಂದರೆ ವಾದಿರಾಜ ಶ್ರೀಗಳು ನಮ್ಮೆಲ್ಲರ ಬಗ್ಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆನಂದ ತೀರ್ಥರಿಗೆ ತುಂಬು ಸಂತಸವೆಂಬ ವರವಿತ್ತ ದೈವತವೇ ನಿನಗೆ ನಮನಂ ಅಂತ ಹೇಳಿದಂತೆ ಆನಂದ ತೀರ್ಥ ವರದೆ. ಆಮೇಲೆ ಯಾರ ಬಗ್ಗೆ ಆಗಲಿ, ದೇವರ ಬಗ್ಗೆ ಆಗಲಿ, ಜಗತ್ತಿನ ಬಗ್ಗೆ ಆಗಲಿ ವಿಪರೀತ ತಿಳುವಳಿಕೆ ಸುತರಾಂ ಕೂಡುದು. ಸಾಧ್ಯ ಆಗುತ್ತಾ? ಸರಿಯಾಗಿ ತಿಳ್ಕೊಳ್ಳೋಣ, ಆಗಲಿಲ್ಲ ತೆಪ್ಪಗೆ ಇರೋಣ. ವಿಪರೀತ ತಿಳುವಳಿಕೆ ಅಂತೂ ಸುತರಾಂ ಕೂಡುದು. ಅದರಿಂದ ಏನಾಗುತ್ತೆ? ಆಗುವುದೇನು? ನಾವೇ ಹಾಳಾಗುವುದು. ಒಬ್ಬ ವ್ಯಕ್ತಿಯ ಬಗ್ಗೆ ವಿಪರೀತ ತಿಳ್ಕೊಂಡ್ರೆ ಅದು ಕೊರೀತಾ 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 ಹಾಳಾಗುವುದು ನಾವು. ಅವ ನನ್ನ ಬಗ್ಗೆ ಏನು ಹೇಳ್ತಾ ಇದ್ದಾನೆ, ಸುಮ್ಮನೆ ಅವ ಅವನ ಪಾಡಿಗೆ ಇದ್ದಾನೆ. ನಮಗೆ ಅವನ ಬಗ್ಗೆ ಅಕ್ಕಪಕ್ಕದ ಮನೆಯವರ ಮೇಲೆ ನಮಗೇನೋ ಸಂಶಯ, ಅವ್ರು ನನ್ನ ಬಗ್ಗೆ ಏನು ಮಾಡ್ತಿದ್ದಾರೆ ಏನು, ನನ್ನ ಬಗ್ಗೆ ಬೇರೆಯವ್ರಿಗೆ ಏನಾದರೂ ಹೇಳ್ತಾ ಇದ್ದಾರೆ ಏನೋ ಅಂತ ಸುಮ್ಮನೆ ತಲೆಗೆ. ಇದರಿಂದ ಆದದ್ದೇನು? ಕೊರತೆ ಯಾರಿಗೆ? ನಮಗೆ. ಆರೋಗ್ಯ ಹಾಳಾಗೋದು ಯಾರದು? ನಮ್ಮದು. ಅದಕ್ಕೋಸ್ಕರ ಶ್ರೀನಿವಾಸನನ್ನು ಪ್ರಾರ್ಥನೆ ಮಾಡುವುದು, ಯಾರ ಬಗ್ಗೆಯೂ ಕೂಡ ನನಗೆ ವಿಪರೀತವಾದ ತಿಳುವಳಿಕೆ ಇಲ್ಲದೇ ಇರಲಿ ಶ್ರೀನಿವಾಸ. ಆಮೇಲೆ ಕೊಡತೀಯ? ಸರಿಯಾದ ತಿಳುವಳಿಕೆ ಕೊಡು, ಜ್ಞಾನದಾಯಿನಿ. ಇಂತಹ ಶ್ರೀನಿವಾಸನಲ್ಲಿ ಎನ್ನ ಮನಸ್ಸು ಇರಲಿ. ನಾವು ಇಷ್ಟು ಅವನಲ್ಲಿ ಕೇಳಿದಾಗ ಅವ ಖಂಡಿತ ಕೇಳ್ತಾನೆ, ನನಗೇನು ಕೊಡ್ತೀಯಾ ಅಂತ ಕೇಳ್ತಾನೆ. ನೀನು ಕೇಳಿದ್ದನ್ನೆಲ್ಲ ನಾನು ಕೊಡ್ತೇನೆ, ನನಗೇನಾದರೂ ಕೊಡಬೇಡ ನೀನು. ಯಾವಾಗಲೂ ಕೂಡ ನಮ್ಮದು ಒನ್ ವೇ ಅಂತ ಇರಬಾರ್ದು, ಕೊಟ್ಟುಕೊಂಡುಕೊಳ್ಳುವ ವ್ಯವಹಾರ ನಮ್ಮಲ್ಲಿರಬೇಕು. ಆದ್ದರಿಂದ ಅವ ನಮಗೆ ಮೂರು ಕೊಡ್ತಾನೆ, ನಾವು ಅವನಿಗೇನು ಕೊಡಬೇಕು? ತಿಮ್ಮಪ್ಪ ಅಂದ, ಏನು ಕೊಡ್ತೀಯ? ಅದಕ್ಕೆ ನಿನ್ನಲ್ಲಿ ಏನು ಇಲ್ಲ ಹೇಳು, ಅದನ್ನು ಕೊಡ್ತೇನೆ. ಯಾವಾಗಲೂ ನಾವು ಇನ್ನೊಬ್ಬರಿಗೆ ಕೊಡುವಾಗ ಏನು ಕೊಡಬೇಕು ಅಂತಂದರೆ, ಅವರಲ್ಲಿ ಯಾವುದು ಇರುವುದಿಲ್ಲವೋ ಅದನ್ನು ನಾವು ಅವರಿಗೆ ಕೊಟ್ಟರೆ ತುಂಬ ಸಂತೋಷ ಪಡ್ತಾರಲ್ವ. ನಮ್ಮಲ್ಲಿ ಇದ್ದದ್ದನ್ನೇ ನೀವು ಕೊಟ್ಟರೆ ತಗೊಳ್ತೇವೆ, ತಗೊಳ್ಳೋದಿಲ್ಲ ಅಂತೇನಿಲ್ಲ. ಆದರೆ ಇಲ್ಲದ್ದನ್ನು ಕೊಟ್ಟಾಗ ಎಷ್ಟು ಖುಷಿ ಆಗುತ್ತೋ, ಇದ್ದದ್ದನ್ನೇ ಕೊಟ್ಟಾಗ ಅಷ್ಟು ಖುಷಿ ಆಗಲ್ಲ. ತಿಮ್ಮಪ್ಪನ ಹತ್ರ ಸರಿ ಏನು ಕೊಡೋದು ಅವನಿಗೆ? ತಿಮ್ಮಪ್ಪ ಅಂದ, ನನಗೆ ಇಷ್ಟೇ ಕೊಡು, ಅದು ನನ್ನ ಹತ್ರ ಇಲ್ಲವೇ ಇಲ್ಲ ಅಂತ. ಓಹೋ, ದೇವರಲ್ಲಿ ಕೂಡ ಅಂಥದ್ದೊಂದು ಇಲ್ಲದೇ ಇರುವುದು ಉಂಟಾ? ಹೌದು. ಏನದು? ನಮಃ. ದೇವರಲ್ಲಿ ನಮಃ ಅಂತ ಎರಡು ಅಕ್ಷರ ದೇವರ ಬಾಯಿಂದ ಬರುವುದೇ ಇಲ್ಲ. ನಮಃ ಅಂತ ಯಾರ ಬಾಯಲ್ಲಿ ಬರುವುದು, ಯಾರಿಗೆ ಬರುವುದು? ನಮ್ಮಕ್ಕಿಂತ ದೊಡ್ಡವರು ಇದ್ದರೆ ಅವರನ್ನು ನೋಡಿ ನಮ್ಮ ಬಾಯಿಂದ ನಮಃ ಅಂತ ಬರುತ್ತೆ. ದೇವರಿಗಿಂತ ದೊಡ್ಡ ಒಬ್ಬ ಇದ್ದಾನ? ಇಲ್ಲ. ಆದ್ದರಿಂದ ದೇವರು ಯಾರನ್ನಾದ್ರೂ ಕುರಿತು ನಮಃ ಅಂತ ಹೇಳ್ತಾರಾ? ಇಲ್ಲ. ಹಾಗಾದರೆ ದೇವರಲ್ಲಿ ನಮಃ ಎನ್ನುವುದು ಇಲ್ಲ. ದೇವರೇ, ನನಗೆ ನನ್ನಲ್ಲಿ ಇಲ್ಲದ್ದನ್ನು ನೀನು ಕೊಡುವುದಾದರೆ ನಿನ್ನಲ್ಲಿ ಇಲ್ಲದ್ದನ್ನು ನಾನು ಕೊಡ್ತೇನೆ. ನನ್ನಲ್ಲಿ ಏನಿಲ್ಲ? ನೆಮ್ಮದಿ ಇಲ್ಲ. ನನ್ನಲ್ಲಿ ಏನಿಲ್ಲ? ಸರಿಯಾದ ತಿಳುವಳಿಕೆ ಇಲ್ಲ ಅಲ್ಲೋ? ಅದನ್ನು ನನಗೆ ಕೊಡ್ತೀಯಲ್ಲ, ನನ್ನಲ್ಲಿ ಇಲ್ಲದ್ದನ್ನು ಕೊಡ್ತೀಯಲ್ಲ, ನಿನಗೆ ನಾನು ನಿನ್ನಲ್ಲಿ ಇಲ್ಲದ್ದನ್ನು ಕೊಡ್ತೇನೆ. ಏನದು? ನಮಃ ಅಂತೇನೆ ಪ್ರತಿ ದಿವಸ. ಆದ್ರಿಂದಲೇ ಶ್ರುತಿಗಳೆಲ್ಲ ಹೇಳಿದ್ದು, ಈ ದೇವರು ಕೂಡ ಹೇಳಿದ್ದು, ನನಗೆ ಏನೂ ಕೊಡಬೇಡ, ನೀನು ಏನು ಕೆಲಸ ಮಾಡಿದ್ರು ಕೂಡ ಕೊನೆಗೆ ನಮಃ ಅಂತ ಹೇಳು. ದೇವರ ಪೂಜೆ ಮಾಡ್ತೀಯ, ಪೂಜೆ ಆದ್ಮೇಲೆ ನಮಗೊಂದು ನಮಸ್ಕಾರ ಮಾಡು. ಭೂಯಿಷ್ಠಾಂತೆ ನಮಃ ಉಕ್ತಿಂ ವಿಧೇಮ ಅಂತ ವೇದದ ಮಾತು. ಮನಸ್ಸು ತುಂಬಿ ನಿನಗೆ ನಾನು ನಮಸ್ಕಾರ ಮಾಡ್ತೇನೆ ಅಂತ ವಾದಿರಾಜ ಶ್ರೀಪಾದರು ಹೇಳಿರತಕ್ಕಂತಹ ಮಾತು. ಹೀಗೆ ಈ ರೀತಿ ನಮಗೆ ಸರಿಯಾದ ತಿಳುವಳಿಕೆ ಬರಬೇಕಾದ್ರೆ ದೇವರ ಮುಂದೆ ನಾವು ನಮಃ ಅಂತ ಹೇಳಬೇಕು ಅಂತಾದರೆ ಮೊದಲು ಬೇಕಾದದ್ದು ನಮ್ಮ ಮನಸ್ಸಿನ ಶುದ್ಧಿ. ಈ ಮನಸ್ಸಿನ ಶುದ್ಧಿ ಯಾವುದರಿಂದ ಆಗುತ್ತೆ ಅಂತ ಕೇಳಿದರೆ, ನಾವು ನೀವು ಮಾಡತಕ್ಕಂಥ ಪ್ರಾಮಾಣಿಕವಾದ ಕರ್ಮ ಆಚರಣೆಯಿಂದ ಮನಸ್ಸಿನ ಶುದ್ಧಿ. ಕರ್ಮಣ ಜ್ಞಾನ ಮಾತನೋದಿ ಅಂತಂದ್ರು, ಅಂದರೆ ಮನಃಶುದ್ಧಿ ಪೂರ್ವಕವಾಗಿ ಜಪ ಮಾಡ್ತೇವ, ಪಾರಾಯಣ ಮಾಡ್ತೇವ, ಇನ್ನೊಬ್ಬರಿಗೆ ಉಪಕಾರ ಮಾಡ್ತೇವ, ದಾನ ಮಾಡ್ತೇವ, ಧರ್ಮ ಮಾಡ್ತೇವ, ಎಲ್ಲವನ್ನೂ ಕೂಡ ಪ್ರಾಮಾಣಿಕವಾಗಿ ಮಾಡೋಣ. ಪ್ರಾಮಾಣಿಕವಾಗಿ ಮಾಡುವುದು ಅಂತಂದ್ರೆ ಕೊಟ್ಟವನ ಒಳಗಿರತಕ್ಕಂಥ ದೇವರಿಗೆ ಪ್ರೀತಿಯಾಗಲಿ ಅಂತ ಅನುಸಂಧಾನ ಮಾಡಿಕೊಂಡು ಇದ್ದದ್ದನ್ನೆಲ್ಲ ಕೊಡಬೇಕು ಅಂತ ಹೇಳಲಿಲ್ಲ. ನಮಗೂ ಇಟ್ಟುಕೊಂಡು, ನಮ್ಮ ಊಟಕ್ಕೂ ಇಟ್ಟುಕೊಂಡು, ಪೂರ ನಮ್ಮ ಊಟಕ್ಕೇನೆ ಬೇಕು ಅಂತ ಇಟ್ಟುಕೊಳ್ಳುವುದಲ್ಲ. ಎಷ್ಟು ಶಾಸ್ತ್ರಿ ಇದ್ರಂತೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ನಮ್ಮ ದೇಶದ ನಿಜವಾದ ಮೊದಲಿನ ಪ್ರಧಾನಮಂತ್ರಿ. ಬರೇ ಮೊದಲಿನ ಪ್ರಧಾನಮಂತ್ರಿ ಅಲ್ಲ, ನಿಜವಾದ ಮೊದಲಿನ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ. ಎರಡನೇ ನಿಜವಾದ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಹೀಗೆ ಆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಬಳಿಗೆ ಯಾರೋ ಬಂದು ಕೇಳಿದ್ರಂತೆ, ಒಂಚೂರು ಏನೋ ದುಡ್ಡಿದ್ರೆ ಬೇಕಿತ್ತು ಅಂತ. ಅಂದ್ರಂತೆ, ನನ್ನ ಹತ್ರ ಇಲ್ಲ ಅಂದ್ರಂತೆ. ಅಷ್ಟೊತ್ತಿಗೆ ಹೆಂಡತಿ ಬಂದ್ಲಂತೆ, ಏನು ಅಲ್ಲ ಏನೋ ದುಡ್ಡು ಬೇಕು ಅಂತ ಕೇಳಿ ನನ್ನ ಹತ್ರ ಇಲ್ಲ. ಸರಿ ನಿಲ್ಲು ಅಂತ ಹೇಳ್ಕೊಂಡು ಒಳಗೆ ಹೋಗಿ ಒಂದು 10 ರೂಪಾಯಿ ತಂದು ಕೊಟ್ಲಂತೆ. ಅದು ಹಿಡ್ಕೊಂಡು ಹೋದ. ಶಾಸ್ತ್ರಿಯವರು ಮಾತಾಡಲಿಲ್ಲ. ಅವ್ರು ಹೋದ ಮೇಲೆ ಶಾಸ್ತ್ರಿಯವರು ಒಳಗೆ ಬಂದು ಹೆಂಡತಿ ಹತ್ರ ಕೇಳಿದ್ರಂತೆ, ಎಲ್ಲಿಂದ ದುಡ್ಡದು ಅಂತ. ಅಂದ್ರಂತೆ, ನಿಮಗೆ ಸಂಬಳ ಸಿಗ್ತದಲ್ಲ ಸರ್ಕಾರದಲ್ಲಿ 40 ರೂಪಾಯಿ, ನನ್ನ ಹತ್ರ ಕೊಡ್ತೀರಲ್ಲ ನೀವು, ಅದರಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಉಳಿಸಿಕೊಂಡು 30 ರೂಪಾಯಿ ನಮ್ಮ ಖರ್ಚಿಗೆ ಅಂತ ಇಟ್ಟುಕೊಂಡದ್ದು. ಆ 10 ರೂಪಾಯಿ ಉಳಿದಿತ್ತು, ಅದನ್ನು ಕೊಟ್ಟೆ. ತಕ್ಷಣ ಸರ್ಕಾರಕ್ಕೆ ಪತ್ರ ಬರೆದಂತೆ ಶಾಸ್ತ್ರಿಗಳು, ನನಗೆ 30 ರೂಪಾಯಿ ಸಂಬಳ ಸಾಕು, 40 ರೂಪಾಯಿ ಬೇಡ. ಇದು ಶಾಸ್ತ್ರಿಯವರು, ಇದು ಪ್ರಧಾನಮಂತ್ರಿ. ಸೇಮ್ ಅದೇ ಜಾಗದಲ್ಲಿ ಬಂದವರು ನರೇಂದ್ರ ಮೋದಿ. ಅಂದ್ರೆ ಏನರ್ಥ, ನಮಗೆ ಎಷ್ಟು ಬೇಕು ಅಷ್ಟು ಇಟ್ಟುಕೊಂಡು ಬಾಕಿ ವಾದಿರಾಜ ಶ್ರೀಪಾದ ಈ ಸಂದರ್ಭದ ಮಾತಂತಾರೆ ರುಕ್ಮಿಣಿ ವಿಜಯದಲ್ಲಿ, ನಮಗೆ ದುಡ್ಡು ಬಂತು, ದುಡ್ಡು ಬಂತು, ದುಡ್ಡು ಬಂತು. ಸಹಜವಾಗಿ ಏನ್ ಮಾಡ್ತೇವೆ, ದುಡ್ಡು ಬಂದ್ರೆ ಸಂಪತ್ತು ಬಂದ್ರೆ ತೋಟಕ್ಕೆ ಹೋಗಿ ಹೂತಿಡ್ತೇವೆ ಅಂತೆ. ಹೆಂಡತಿಗೂ ಹೇಳುವುದಿಲ್ಲ ಅಂತೆ. ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ಪತ್ನಿಯನ್ನು ಆ ಸಂದರ್ಭದಲ್ಲಿ ನಂಬುವಲ್ಲ ನಾವು. ಹೋದೆವು ತೋಟಕ್ಕೆ ಹೋದೆವು, ಹೊಂಡ ತೆಗೆದೆವು, ಹೂತಿಟ್ಟು. ದಾನ ಧರ್ಮ ಮಾಡೋಲ್ಲ, ನನಗೆ ಮುಂದೆಗೆ ಬೇಕು ಅಂತೇಳಿ ಹೂತಿಡ್ತೇನೆ. ಅಲ್ಲಿ ಅದನ್ನು ಹೂತಿಟ್ಟ ಸ್ವಲ್ಪ ದಿವಸ ಆದ್ಮೇಲೆ ಇವ ಕಣ್ಮುಚ್ಚಿದ. ಅಲ್ಲಿ ಹೂತಿಟ್ಟದ್ದು ಯಾರಿಗೂ ಗೊತ್ತಿಲ್ಲ. ವಾದಿರಾಜ ಶ್ರೀಪಾದರಂದ್ರು, ಏನಿದ್ರ ಅರ್ಥ? ದುಡ್ಡು ಹಿಡ್ಕೊಂಡು ತೋಟಕ್ಕೆ ಹೋದ, ಹೊಂಡ ತೆಗೆದ. ಹೊಂಡ ತೆಗೆಯುವಾಗ ಮಣ್ಣು ಎತ್ತ ಹಾಕೊಳ್ಳೋದು, ಹೀಗಲ್ವ ಹಾಕೊಳ್ಳೋದು. ಅಂದ್ರೆ ಏನರ್ಥ? ನನಗೆ ಮಣ್ಣು ಭೂಮಿ, ನಿನಗೆ ದುಡ್ಡು.
ನಾವು ಇನ್ನೊಬ್ಬರಿಗೆ ಸಿಗಲಿಲ್ಲ, ನಾವು ಕೈಯಾರೆ ಕೊಟ್ಟಿಲ್ಲ ಎಂದು. ಅದಕ್ಕೆ ಶಾಸ್ತ್ರಕಾರರು ಕೈಯಾರೆ, ನೀನೇ ಕೈಯಾರೆ ಕೊಡು. ಕೊಡುವ ವಸ್ತುವನ್ನು ಕೊಡುವಾಗ ದಕ್ಷಿಣೆ ಸಹಿತವಾಗಿ ಪಾತ್ರ ಪಾತ್ರ ವಿಚಾರ ಮಾಡಿ ಕೊಟ್ಟರೆ ಅದು ದಾನ. ಹಾಗೆ ಕೊಟ್ಟು ಬಿಟ್ಟರೆ ಅದು ಧರ್ಮ. ಹೀಗೆ ನಮ್ಮಲ್ಲಿ ದಾನ ಧರ್ಮ ಅಂತ ಎರಡನ್ನು ಶಾಸ್ತ್ರ ಏನ ಕೇನ ಪ್ರಕಾರೇಣ ಕೋಹಿ ನಾಮ ನ ಜೀವತಿ. ಏನು ಬದುಕುವುದು ಯಾವ ತಾನೇ ಬದುಕು ಅಲ್ಲ. ಪರೇಶಾಂ ಉಪಕಾರಾರ್ಥಂ, ಇನ್ನೊಬ್ಬರಿಗೆ ಉಪಕಾರಕ್ಕೋಸ್ಕರ ಯಹ ಜೀವತಿ ಸಹ ಜೀವಿ. ಇನ್ನೊಬ್ಬರಿಗೆ ಉಪಕಾರಕ್ಕಾಗಿ ಯಾರು ಬದುಕ್ತಾನೆ ಅದು ನಿಜವಾದ ಬದುಕು ಅಂತ ಇದು ಕೂಡ ವೇದ ಮಂತ್ರವೇ ಹೇಳಿದ್ದು. ಈ ರೀತಿಯಲ್ಲಿ ನಾವೆಲ್ಲ ಇಲ್ಲೆಲ್ಲ ನೀವು ಸೇರಿಕೊಂಡಿರುವವರು ಹೀಗೆ ನಿಮಗೆ ಊಟಕ್ಕೆ ಎಷ್ಟು ಬೇಕು ಅಷ್ಟನ್ನು ಇಟ್ಟುಕೊಂಡು ಬಾಕಿದ್ದನ್ನು ತಿಮ್ಮಪ್ಪನಿಗೆ ಅಂತ ಕೊಟ್ಟಿದ್ದೀರಾ. ಇವರನ್ನೇ ನಾನು ಮೊನ್ನೆ ಹೇಳಿದಂತೆ ಇವರನ್ನು ಮುಂದಿಟ್ಟು, ಹಾಗೆ ಸಮಿತಿಯ ಸುಮಾರು ಜನ ಸದಸ್ಯರಿದ್ದಾರೆ, ಅವರನ್ನೆಲ್ಲ ಮುಂದಿಟ್ಟುಕೊಂಡು ಈ ದೇವಸ್ಥಾನ ಚೆನ್ನಾಗಿರಬೇಕು. ನಮ್ಮ ಮನೆಗೆ ನಮ್ಮ ಹೊಟ್ಟೆಗೆ ನಾವು ಖರ್ಚು ಮಾಡಿಕೊಂಡ್ರೆ ನಮಗೆ ಮಾತ್ರ ಆಯಿತು. ಇಂತಹ ಸಾರ್ವಜನಿಕವಾಗಿ ನಾವೇನಾದರೂ ಸ್ವಲ್ಪ ಖರ್ಚು ಮಾಡಿಬಿಟ್ರೆ ಹತ್ತಾರು ಜನಕ್ಕೆ ಉಪಕಾರ ಆಗುತ್ತೆ. ಅದು ಏನು ಸ್ವಲ್ಪ ಸಮಯ ಮಾತ್ರ ಅಲ್ಲ, ಎಷ್ಟು ಸಮಯ ಈ ಕಟ್ಟಡ ಇರುತ್ತೋ ಅಷ್ಟು ಸಮಯ ಸಾರ್ವಜನಿಕರಿಗೆ ಉಪಯೋಗ ಆಗುತ್ತೆ. ಫಲಿತಾಂಶ ಏನು? ಇದರಲ್ಲಿ ಬಂದಿರತಕ್ಕಂಥ ಪುಣ್ಯವನ್ನು ತಿಮ್ಮಪ್ಪ ಇಟ್ಟುಕೊಳ್ಳಲ್ಲ. ನಾವು ಯಾರೆಲ್ಲ ಇದಕ್ಕೆ ಭಾಗಿಗಳಾಗಿದ್ದೇವೋ ಅವಂತಹ ನಮಗೆ ನಿರಂತರವಾಗಿ, ನಮಗೆ ಮಾತ್ರ ಅಲ್ಲ, ನಾವು ಸತ್ತ ಮೇಲೆ ನಮ್ಮ ಪರಂಪರೆಗೂ ನಿರಂತರವಾಗಿ ಪುಣ್ಯ ಬರತಕ್ಕಂಥ ಒಂದು ವಾತಾವರಣವನ್ನು ಪಲಿಮಾರು ಶ್ರೀಗಳವರು ಇಲ್ಲಿ ಒದಗಿಸಿಕೊಟ್ಟಿದ್ದಾರೆ. ಅದರಿಂದ ಭವ್ಯವಾದ ಮಂದಿರ ಆಗಿದೆ. ಅರ್ಚನೆ ಮಾಡಿ, ಪುಷ್ಪ ಏರಿಸಿ, ಅಲಂಕಾರ ಮಾಡಿ, ನೈವೇದ್ಯ ಮಾಡಿ, ಮಂಗಳಾರತಿ ಮಾಡಿದ್ದರಿಂದ ಸನ್ನಿಧಾನ ಬರ್ತದೆ. ಅದಕ್ಕಿಂತ ಹೆಚ್ಚಿನ ಸನ್ನಿಧಾನ ನಿರಂತರವಾಗಿ ಜ್ಞಾನ ಕಾರ್ಯ ನಡೆದಾಗ ಹೆಚ್ಚಿನ ಸನ್ನಿಧಾನ ತಿಮ್ಮಪ್ಪನಲ್ಲಿ ಬರ್ತದೆ. ಅದರ ಫಲಿತಾಂಶ ಯಾರಿಗೆ ಪುನಃ? ನಮಗೇನೆ. ತಿಮ್ಮಪ್ಪ ಇಟ್ಟುಕೊಳ್ಳೋಲ್ಲ, ಅದನ್ನು ದುಡ್ಡಿನ ರೂಪದಲ್ಲೋ ಜ್ಞಾನದ ರೂಪದಲ್ಲೋ ನಮಗೆ ತಿಳಿಸಿಕೊಡ್ತಾನೆ. ಈ ರೀತಿಯಲ್ಲಿ ನಮಗೂ ತಿಮ್ಮಪ್ಪನಿಗೂ ಒನ್ ವೇ ಅಂತ ಇರದೆ ಅಲ್ಲಿ ಇಲ್ಲಿಂದ ಅಲ್ಲಿಗೆ ಹೋಗಬೇಕು, ತಿಮ್ಮಪ್ಪನಿಗೆ ನಮಗೆ ಬರಬೇಕು. ಅಂತಹ ವಾತಾವರಣ ಈ ಪೀಣ್ಯದಲ್ಲಿ, ವಿದ್ಯಾಮಾನ್ಯ ನಗರದಲ್ಲಿ, ಪಲಿಮಾರು ಮಠದಲ್ಲಿ ಈ ಸಮಿತಿಯ ಸದಸ್ಯರು ಸೇತುರಾಮ್ ಇವರ ಮುಖಾಂತರ ನಿರಂತರ ನಡೆಯಲಿ ಅಂತ ಆಶಿಸಿ ಎರಡು ಮಾತನ್ನು ಕೃಷ್ಣಾರ್ಪಣ.